ಜಮದಗ್ನಿ
ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ
ಸತಿಯಾಗಿ
ಸತಿಯಾಗಿ ಬಂದಿ
ನೀನೆ ರೇಣುಕ ದೇವಿ.
ಪರಶುರಾಮಗ ಜನ್ಮ ಕೊಟ್ಟಿದಿ. ಪರಶುರಾಮಗ ಪರಶುರಾಮಗ ಪರಶುರಾಮ ತಕ್ಕ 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 ಪರಶುರಾಮಗ ಜನ್ಮ ಕೊಟ್ಟಿದಿ.
ಪರಶುರಾಮಗ ಜನ್ಮ ಎಂತದು ನಿನ್ನ ಗಾಯಿ.
ಕೊಟ್ಟಿವಿ.
ಗುರುವ ಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯಿ.
ಎಷ್ಟೋ ಮಂದಿ ಕವಿಗಳು, ಶಾಸ್ತ್ರಿಗಳು.
ಆದಿಶಕ್ತಿ ಆದಿ ಮಾಯಿ.
ಹೌದು ಹೌದು.
ಹತ್ತ ಉತ್ತರ ತಾಳಿದಿ ದೇವಿ. ಆದಿಶಕ್ತಿ ಆದಿ ಮಾಯಿ.
ಆದಿಶಕ್ತಿ ಆದಿ ಮಾಯಿ ನಾಗಣಸೂರ
ನಾಗಣಸೂರ್ ಊರಿನ ಲಕ್ಷ್ಮೀ ತಾಯಿ,
ಲಕ್ಷ್ಮೀ ತಾಯಿ
ಭಕ್ತರನ್ನೆಲ್ಲ ನೀನೇ ಕಾಯಿ.
ಕಾಯ್ತಾಳಪ್ಪ, ಕಾಯ್ತಾಳ.
ನಾಗಣಸೂರಿನ ಲಕ್ಷ್ಮೀ ತಾಯಿ ಭಕ್ತರನ್ನೆಲ್ಲ ನೀನೇ ಕಾಯಿ.
ನಾಗಣಸೂರಿನ ಹತ್ತ
ಹತ್ತ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ.
ಹತ್ತ ಉತ್ತರ ತಾಳಿದಿ ದೇವಿ, ಆದಿಶಕ್ತಿ ಆದಿ ಮಾಯಿ. ನಾಗಣಸೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ನಾಗಣಸೂರಿನ ಲಕ್ಷ್ಮೀ ತಾಯಿ,
ಭಕ್ತರನ್ನೆಲ್ಲ ನೀನೇ ಕಾಯಿ.
ಮಹಿಷಾಸುರನ ಮರ್ದನ ಮಾಡಿ, ಮಹಿಷಾಸುರನ ಮರ್ದನ ಮಾಡಿದಿ, ಭಕ್ತರನ್ನೆಲ್ಲ ಕಾಯಿ.
ಮಹಿಷಾಸುರನ ಮಹಿಷಾಸುರನ
ಕಾಡ ಸಿದ್ಧರನ ಬಂದಿಶಾಕಿದಿ, ಕಾಡ ಸಿದ್ಧರನ ಬಂದಿಶಾಕಿದಿ, ಕೊಲ್ಲಪುರದ ಮಾಯಿ.
ಶಾಕಿದಿ ಕಾಡ ಸಿದ್ಧರನ
ಮರಗಿ ಗಾಳಿ ಬಿಟ್ಟಿದೆಲ್ಲ ಕಡೆ ನೀನೆ ದುರ್ಗ ದೇವಿ.
ಮರಗಿ ಗಾಳಿ ಬಿಟ್ಟಿದೆಲ್ಲ ಕಡೆ ನೀನೆ ದುರ್ಗ
ದುರ್ಗದೇವಿ
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ. ನಾಗಣ ಸೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ನಗಣ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ. ನಾಗಣ ಸೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ನಾಗಣ ಸೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಸುಂಬನೆ ಸುಂಬ ದೈತನ
ಹೊಡೆದು, ಸುಂಬ ನಿಸುಂಬ
ಸುಂಬ ದೈತನ ಹೊಡೆದು ಮಾಡಿದ ರಕ್ತ
ಕಾಯಿ.
ಚಾಮುಂಡಾಗಿ ಕುಂತಿದಿ ನೀನು, ಚಾಮುಂಡಾಗಿ
ಚಾಮುಂಡಾಗಿ ಕೂತಿವಿ ನೀನು
ಮೈಸೂರದಾನ ದೇವಿ.
ಅಷ್ಟೇ ಅಲ್ಲ, ಎಷ್ಟೋ ಮಂದಿ ದೈತ್ಯರು ಮಿಕ್ಕಿ ನಿಂತಿರು ಭೂಮಿ ಮ್ಯಾಲ. ಸುಂಬ ನಿಸುಂಬ, ರಕ್ತ ಬೀಜಾಸುರ, ಮಹಿಷಾಸುರ, ಇವರೆಲ್ಲ ರಕ್ತ ಬೀಜ, ಇವರೆಲ್ಲ ದೇವಾನ ದೇವತೆಗಳು ಪ್ಯಾಂಟುಣಿ ಮಾಡಿ ತುಳಿತಿದ್ರು. ಅವಾಗ ದೇವತೆಗಳೆಲ್ಲ ಕೂಡ್ಕೊಂಡು ಆ ಪರಮಾತ್ಮಗ ನೆನೆದರು, ಹೇ ಭಗವಂತ, ದೈತ್ಯರೆಲ್ಲ ನಮ್ಮ ತುಳಿಲಕತ್ತಾರೋ, ನಿನ್ನ ಸ್ವಲ್ಪರೇ ಕರುಣೆ ಆದಿಲ್ಲ ಅಂದಾಗ ಪರಮಾತ್ಮ ಬಂದ. ಯಾಕೆ ಏನಾಗ್ಯದ ಅಂತ ಕೇಳ್ದ. ಅವಾಗ ಇವ್ರು ದೇವತೆಯರು ಹೇಳ್ತಾರ, ಯಪ್ಪ ಆ ಕೆಟ್ಟ ದೈತ್ಯರು ನಮ್ಮ ಕಾಲಾಗ ಹಾಕಿ ತುಳಿಲಕತ್ತಾರ, ಆ ಮತ್ತ ಹೆಂಗಾರೆ ಮಾಡಿ ನಮಗೆ ಕಾಪಾಡಂದಾಗ ಪರಮಾತ್ಮ ಅಂದ,
ಹೌದ್. ಏನತ್ತಾನ್ರಿ ಸರ?
ಇದು ಕೆಲಸ ನನ್ನ ಕೈಲೇನು ಆಗಲ್ಲ ಅಂದ.
ಹೌದ್.
ಕೆಲಸ ಇದು ನನ್ನ ಕೈಲೇನು ಆಗಲ್ಲ ಅಂದ. ಮತ್ತು ಹ್ಯಾಂಗೆ ಮಾಡ್ತಿ ಅಂತ ಕೇಳಿದ್ರಿ ಇವ್ರು ಎಲ್ಲಾರು. ಅವಾಗ ಪರಮಾತ್ಮ ಅಂದ, ಇದು ಕೆಲಸ ಆಗ್ಬೇಕಾದ್ರೆ ಆದಿಶಕ್ತಿದಿಂದ ಆತ.
ಏನತ್ತಾರ್ರಿ ಅವಾಗ? ಹೌದು, ನಮ್ಮ ತಾಯಿನಿಂದ.
ಯಾರದಿಂದ ಆತದ? ಆದಿಶಕ್ತಿದಿಂದ ಆತದ. ಆದಿಶಕ್ತಿ ಕಳಿಸ್ತೀನಿ ಹೋಗಂತೇಳಿ ಸಾಕ್ಷಾತ್ ಪರಮಾತ್ಮ ನನಗೆ ಹೋದ ನನಗೆ ನೀಗಲ್ಲ ಅಂಥೇಳಿ ಆದಿಶಕ್ತಿ ತಾಯಿ ಕಾಳಿಕಾಂಬಗ ತಯಾರು ಮಾಡಿ ಈ ಮರ್ತ್ಯ ಮಂಡಲ ಕಳಿಸದಾಗ ಆ ಸುಂಬ ನಿಸುಂಬ ರಕ್ತ ಬೀಜಾಸುರ ದೈತ್ಯರನ್ನೆಲ್ಲ ಹೊಡಿಬೇಕಾದ್ರ ಇದಕ್ಕೆ ಯಾರು ಬಂದಾರ?
ಇವರಪ್ಪ ಬಂದಿಲ್ಲ. ಇವರಪ್ಪ ಬರೇ ಡಮೂರ್ ಡಮೂರ್ ಹುಡ್ಕೋತ ಅಟ್ಟೆ ಕೂತಾನ ಹುಲಿ ಚರ್ಮ ಸುತ್ತಕೊಂಡು.
ಹೌದೌದು.
ಇವರಪ್ಪ ಬಂದಿಲ್ಲ. ಅವಾಗ ಆದಿಶಕ್ತಿ ಬಂದಳು. ಆದಿಶಕ್ತಿ ತಿಳ್ಕೊಂಡಳು, ಅಕಸ್ಮಾತ್ ಈ ಕೆಟ್ಟ ದೈತ್ಯರಿಗೆ ಹೊಡಿತೀನಿ, ಇವರು ಒಂದು ಹನಿ ರಕ್ತ ಈ ಭೂಮಿ ಮೇಲೆ ಬಿದ್ರ ಕೋಟ್ಯಾನ ಕೋಟಿ ದೈತ್ಯರು ಹುಡ್ತಾರ, ಇವರ ಹನಿ ಒಂದು ಹನಿ ರಕ್ತ ಸಹಿತ ಈ ಭೂಮಿ ಮ್ಯಾಲ ಆ ಬೀಳು ಕೊಡಬಾರದಂತೇಳಿ ವಿಚಾರ ಮಾಡಿಕೊಂಡು ಸಾಕ್ಷಾತ್ ಆದಿಶಕ್ತಿ ಆ ತನ್ನ ನ್ಯಾಲ್ಗಿ ಚಾಚಿ ಆ ದೈತ್ಯರನ್ನೆಲ್ಲ ಮರ್ದನ ಮಾಡಿ ಆ ದೈತ್ಯರ ರಗತ್ತೆಲ್ಲ ಸೇವನೆ ಮಾಡಿದಳು. ಆಕೆಗೆ ತಡೆದಾಗಲ್ಲ ಇತ್ತು. ಕೆಟ್ಟ ದೈತ್ಯರ ರಗತ್ತೆಲ್ಲ ಕುಡಿದು ಬಿಟ್ಟಳು, ಆಕೆಗೆ ತಡೆದಾಗಲಿಲ್ಲ. ಅವಾಗ ಆದಿಶಕ್ತಿ ವಿಚಾರ ಮಾಡ್ತಾಳ, ನಾ ಇಟ್ಟೆಲ್ಲ ರಗತ್ ಕುಡ್ದ ಇಟ್ಟೆಲ್ಲ ತಡೆದಾಗಲ್ಲಾಗ್ಯದಂದ್ರ ಅವಾಗ ಆ ಆದಿಶಕ್ತಿ ಈಕೆ ಕಾಳಿಕಾಂಬ ಪಾರ್ವತಿ ಕೇಳ್ತಾಳ, ಯವ್ವಾ ನನ್ನ ಪರಿಸ್ಥಿತಿ ತ್ರಾಸ ನಡೆದ, ಕೆಟ್ಟ ದೈತ್ಯರ ರಗತ್ತ ನಾ ಕುಡ್ದಿದ್ದಕ್ಕಾಗಿ ಹ್ಯಾಂಗೆ ಮಾಡೋದಂದಾಗ ಆ ಟೈಮ್ದೊಳಗೆ ಪಾರ್ವತಿ ಹೇಳ್ತಾಳೆ ಏನತ್ತ, ಆ ಯಾವಾಗ ಈ ಭೂಮಿ ಮ್ಯಾಲ ದೈತ್ಯರನ್ನ ಹೊಡೆದು ಮರ್ದನ ಮಾಡ್ಲಕ್ಕೆ ಬಂದಕ್ಕೆದಿ, ಅವ್ರ ದೈತ್ಯರ ರಗತ್ ಕುಡು ಸಂಬಂಧ ನಿನ್ನ ತಡೆದಾಗಲ್ಲಾಗ್ಯದಂದ್ರೆ ಅರ್ಧ ರಗತ್ ನಿನಗಿರಲಿ, ಅರ್ಧ ರಗತ ನನ್ನ ಹೆಣ್ಣಿನ ಕುಲಕ್ಕಿರಲಿ ಅಂತ ಪಾರ್ವತಿ ದೇವಿ ಆ ಆದಿಶಕ್ತಿಗೆ ದುರ್ಗಾಮಾತೆ ಕಾಳಿಕಾಂಬಾಗ ಕೇಳಿಕೊಂಡಾಗ ಈಗ ಹೆಣ್ಣು ಮಕ್ಕಳಿಗೆ ತಿಂಗಳಿಗೊಮ್ಮ ಅದು ಮುಟ್ಟಂತ ಆಗ್ತದೆ.
ಹೌದು.
ಆಗ್ತದೆ. ಅದು ಎಲ್ಲೆಲ್ಲಿಂದ ಬತ್ತಂದ್ರೆ ಆ ಕೆಟ್ಟ ದೈತ್ಯರ ರಗತ್ತ ಹೊಡೆದಿದ್ದ ಸಂಬಂಧಾಗಿ ಅದು ಆದಿಶಕ್ತಿ ತಡೆದಾಲರ ಬಟ್ಟಿಗೆ ಪಾರ್ವತಿ ಕೇಳಿದಾಗ ಅವಾಗ ಪಾರ್ವತಿ ದೇವಿ ನನ್ನ ಹೆಣ್ಣು ಕುಲಕ್ಕೆ ಅರ್ಧ ಇರಲಿ ನಿನಗೆ ಅರ್ಧ ಇರಲಿ ಅಂತ ಅಲ್ಲಿ ಮಾತು ಕೊಟ್ಟಾಳ. ಅಂದಿನವರೆಗೆ ಹಿಡ್ಕೊಂಡು ಇಂದಿನವರೆಗೆ ಸಹಿತ ಇದು ಬಂದದ.
ಹೌದೌದು.
ಇವ್ರ ಅಪ್ಪ ಹೊಡಿಬೇಕಾಗಿತ್ತಿಲ್ಲ, ಹೊಡೆಯೋದಾಗಿಲ್ಲ. ಹ್ಯಾಂಗ ಕೇಳ.
ಸುಂಬನೆ ಸುಂಬ ದೈತರ ಹೊಡೆದು, ಸುಂಬನೆ ಸುಂಬ ದೈತರ ಹೊಡೆದು ಮಾಡಿದಿ ರಕ್ತಗಾಯಿ.
ಸೊಂಪಾನೆ ದೈತರ ಹೊಡೆದು
ಚಾಮುಂಡಾಗಿ ಕುಂತಿದಿ ನೀನು, ಚಾಮುಂಡಾಗಿ ಕುಂತಿದಿ ನೀನು, ಮೈಸೂರದಾನ ದೇವಿ.
ಕುಂತಿದೆ ನೀನು
ದುಷ್ಟದ ತೆರ ಸಂಹಾರ ಮಾಡಿ ತೆರದ ನಿಂತಿದಿ ಬಾಯಿ.
ತೆರದ ನಿಂತಿದ್ಯಪ್ಪ.
ದುಷ್ಟದ ತೆರ ಸಂಹಾರ ಮಾಡಿ ತೆರದ ನಿಂತಿದಿ
ತೆರದ ನಿಂತಿದೆ ಬಾಯಿ.
ಪರಸ್ತ್ರೀಯರ ಮುಟ್ಟ ಬ್ಯಾಡೋ ತಟ್ಟು,
ವದೋ ದೋಷ,
ಪರಸ್ತ್ರೀಯರ ಮುಟ್ಟ ಬ್ಯಾಡೋ ತಟ್ಟು. ಅದು
ವದೋ ದೋಷ.
ಎಷ್ಟೋ ಮಂದಿ ಮುಟ್ಟಿ ತಟ್ಟಿ ನಷ್ಟ ಮಾಡ್ಕೊಂಡ್ರ ವಂಶ, ಎಷ್ಟೋ ಮಂದಿ ಮುಟ್ಟಿ ತಟ್ಟಿ ನಷ್ಟ ಮಾಡ್ಕೊಂಡ್ರ ವಂಶ.
ಹತ್ತವತರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ, ಹತ್ತವತರ ತಾಳಿದ ಆದಿಶಕ್ತಿ ಆದಿ ಮಾಯಿ, ನಗಣ ಸುರಿದ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಆದಿಶಕ್ತಿ ಆದಿ ಮಾಯಿ ನಗಣ ಸೂರ್ಯನ ಲಕ್ಷ್ಮಿ ಭಕ್ತರನ್ನೆಲ್ಲ
ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ವೀರಭದ್ರನ ತಂಗಿ ವೀರ
ವೀರಭದ್ರನ ತಂಗಿಯಾಗಿ ಜನಸಿ, ವೀರಭದ್ರನ ತಂಗಿಯಾಗಿ ಜನಸಿದೆ ದಕ್ಷ ಗೊಡದ ಶಾಯಿ.
ನಂಬಿಕೊಂಡ
ನಂಬಿಕೊಂಡ ಬಂದ ಭಕ್ತರನ್ನೆಲ್ಲ, ನಂಬಿಕೊಂಡ ಬಂದ ಭಕ್ತರನ್ನೆಲ್ಲ
ನಂಬಿಕೊಂಡ
ಭಕ್ತರನ್ನೆಲ್ಲ
ನಂಬಿಕೊಂಡ ತಾಯಿ. ಸೃಷ್ಟಿಕರ್ತ ಮಾಧವನ ಕೆಡವಿ ನೀನ ಕಳಕದೇವಿ.
ಅಷ್ಟೇ ಅಲ್ಲ, ಇವರಪ್ಪ ಹಾರ್ಯಾಡು ಎಳೆದಾಗ ನಮ್ಮವ್ವ ಕಾಳಿಕಾದೇವಿ ಎದಿ ಮೇಲೆ ಕಾಲು ಎತ್ತಿಟ್ಟು ನಿತ್ತಾಳ.
ಹೌದು
ಆ ಶಕ್ತಿ ಆದಿಲ್ಲ. ಇನ್ನ ಫೋಟೋದಾಗ ಚಿತ್ರ ನೋಡ್ರಿ ನೀವು.
ಹೌದು
ಆ ಸೃಷ್ಟಿಕರ್ತ ಮಹಾದೇವ್ಗೆ ಕೆಡವಿ ಅವನ ಎದಿ ಮೇಲೆ ಕಾಲಿಟ್ಟು ನಿಂದ್ರು ತಾಕತ್ತು ಯಾರಿಗದ? ನಮ್ಮ ಅವ್ಗದ.
ಹೌದು
ಯಾಕ ಆಕಿ ಸುಮ್ಮನೆ ನಿಂತಿಲ್ಲ? ಒಂದೊಂದು ಇವ್ರ ಅಪ್ಪದೇರು ತಪ್ಪು ಮಾಡಿದ್ರಂದ್ರೆ ಅಟ್ಟೆ ಅಲ್ಲ, ಅವಾಗ ಶಿವನಿ ನಿತ್ತರ್ದು ಹಿಂಗೇನಿಲ್ಲ. ಅಕಸ್ಮಾತ್ ಕಂಪ್ನಿ ನೀವು ಏನ್ರೆ ಮಾಡಿದೆ ಅಂದ್ರೆ ಹೌದೇ ನಿಂದಿರ್ತಾರ. ಮತ್ತೆ ಇದು ಭಾಳ ವಜ್ಜದ ನೋಡಿದಾಗ ಹ್ಯಾಂಗ ಕೇಳ.
ಹೌದೌದು.
ಸೃಷ್ಟಿಕರ್ತ ಮಾಧವನ ಕೆಡವಿ ನೀನೆ ಕಳಕದೇವಿ. ಯಾರಿಗಿಲ್ಲ ಯಾರ ಮಾಯದ ಬಾಜಾರ, ಯಾರಿಗಿಲ್ಲ ಯಾರ ಮಾಯದ ಬಾಜಾರ.
ಮಾಯದ ಬಾಜಾರ ಎಲ್ಲ ತಿಳಿದು ಎಲ್ಲ ಲಿಂಗ ಬಿಟ್ಟನ ಮನಿ ಮಾರ.
ಬಿಟ್ಟನ ಮನೆ ಮಾರ ಎಲ್ಲ ತಿಳಿದು ಎಲ್ಲ ಲಿಂಗ
ಎಲ್ಲ ತಿಳಿದು ಎಲ್ಲ ಲಿಂಗ ಬೆಟ್ಟದ ಮನಿ ಮಾರ.
ಹತ್ತವತಾರ ತಾಳಿನಿ ದೇವಿ ಆದಿಶಕ್ತಿ ಆದಿ ಮಾಯಿ, ಹತ್ತವತಾರ ತಾಳಿನಿ ದೇವಿ ಆದಿಶಕ್ತಿ ಆದಿ ಮಾಯಿ, ನಾಗಣ ಸುರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಆದಿಶಕ್ತಿ ಆದಿ ಮಾಯೆ ನಗಣ
ನಾಗಣ ಸುರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ ಬಂದಿ, ನೀನೆ ರೇಣುಕ ದೇವಿ.
ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಪರಶುರಾಮಗ ಜನ್ಮ ಕೊಟ್ಟಿದಿ.
ಪರಶುರಾಮಗ ಜನ್ಮ ಕೊಟ್ಟಿದಿ, ಪರಶುರಾಮಗ ಜನ್ಮ ಕೊಟ್ಟಿದಿ.
ಜನ್ಮ ಕೊಟ್ಟಿವಿ
ಯಾರು ಕೊಟ್ಟಾರ?
ಎಂತದು
ಯಾರು ಕೊಟ್ಟಾರ ಪರಶುರಾಮ ಜನ್ಮ?
ರೇಣುಕಾದೇವಿ.
ನಮ್ಮ ತಾಯಿ ರೇಣುಕಾದೇವಿ ಕೊಟ್ಟಾಳ.
ಹೌದು
ಅಂತ ಗಂಡಸ ಮಕ್ಕಳು ಹುಟ್ಟಬೇಕಾದ್ರ ನಮ್ಮ ಅವ್ವ ತಪ ಮಾಡ್ಯಾಳ.
ಹೌದೌದು.
ಮತ್ತು ಅವ್ರಪ್ಪ ತಪ ಮಾಡಿ ಹಡ್ದಾನತ್ತೀರೇನು? ಅವ್ರ ಅಪ್ಪ ಕೂತಿದ್ದವ ಆ ಕಡೆ ಲೋಕದಾಗ, ಈ ಕಡೆ ಲೋಕದಾಗ ಇದ್ದಿಲ್ಲ ಜಮದಗ್ನಿ.
ಹಂಗ
ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ ಬಂದಿ, ನೀನೆ ರೇಣುಕ ದೇವಿ. ಪರಶುರಾಮಗ ಜನ್ಮ ಕೊಟ್ಟಿದಿ, ಪರಶುರಾಮಗ ಜನ್ಮ
ರಾಮಗ ಜನ್ಮ ಕೊಟ್ಟಿವಿ.
ಎತ್ತದು ನಿನ್ನ ಗಾಯಿ. ಗುರುವ ಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯಿ. ಮನಮಿ ಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯಿ. ಮಲಿ ಇಲ್ಲದ ಆಕಳ ಹಾಲ ನೆಲಿ ಇಲ್ಲದ ಕೊಂಡು, ಮಲಿ ಇಲ್ಲದ ಆಕಳ ಹಾಲ
ನೆಲಿಲ್ಲದಿಡಕೊಂಡು ಪಂಚಾಮೃತ ದಡಗಿನ ಬೆಟ್ಟ ಗಡಗಿನ ನಾವು,
ಕೊಂಡು, ನಾವುಳ್ಳೋ
ಪಂಚಾಮೃತ ದಡಗಿನ ಬೆಟ್ಟ ಗಡಗಿನ ನಾವು.
ನಾವುಳ್ಳೋ
ಹತ್ತವತಾರ ದೇವಿ ಆದಿಶಕ್ತಿ ಆದಿ ಮಾಯಿ, ಹತ್ತವತಾರ ದೇವಿ ಆದಿಶಕ್ತಿ ಆದಿ ಮಾಯಿ, ನಗರ ಸುರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ, ನಗರ ಸುರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ನಗರ ಸೂರ್ಯನ
ಜಮದಗ್ನಿ
ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ
ಸತ್ಯಗ್ನಿ
ಸತಿಯಾಗಿ ಬಂದಿ
ನೀನೆ ರೇಣುಕ ದೇವಿ.
ಪರಶುರಾಮಗ ಜನ್ಮ ಕೊಟ್ಟಿದಿ, ಪರಶುರಾಮಗ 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 ತಕ್ಕ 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 ಪರಶುರಾಮಗ ಜನ್ಮ ಕೊಟ್ಟಿದಿ ಪರಶು.
ಪರಶುರಾಮಗ ಜನ್ಮ ಎತ್ತದು ನಿನ್ನ ಗಾಯಿ.
ಕೊಟ್ಟಿವಿ.
ಗುರುವ ಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯಿ.
ಎಷ್ಟೋ ಮಂದಿ ಕವಿಗಳು, ಶಾಸ್ತ್ರಿಗಳು, ಪುರಾಣಕರ ಇವೆಲ್ಲ ಜಗತ್ತದೊಳಗೆ ಇತಿಹಾಸ ಆಗ್ಬೇಕಾದ್ರೆ ಇವರಿಗೆಲ್ಲ ಯಾರು ಹಡದಾರ? ಗುರು ಮದಗೊಂಡಪ್ಪ ಹುಟ್ಟಿ ಬಂದ ಎಲ್ಲಿ? ಇದೇ ಸೊಲ್ಲಾಪುರ ಜಿಲ್ಲಾ, ದಕ್ಷಿಣ ಸೊಲ್ಲಾಪುರ ತಾಲೂಕು ಮಂದ್ರೂಪದಾಗ.
ಹೌದು
ಅವ್ರ ತಾಯಿ ಗಂಗಮ್ಮ ಮಳೆಗಾಲ ಸಿದ್ಧಗ 12 ವರ್ಷ ತಪ ಮಾಡಿ ಹಡದಾಳ. ಏನತ್ತ ಯಪ್ಪ, ನನ್ನ ಹೊಟ್ಟೆಲಿ ಹುಟ್ಟಿದ್ರೆ ಎಂಥ ಮಗ ಹುಟ್ಟಬೇಕು? ಬಂಗಾರದ ಅಂಗಡಿ ಇಟ್ಟು ಜಗಕ್ಕೆ ಸಲುಬೇಕು, ಅಂಥ ಮಗನ ಕೊಡುವತ್ತೇಳಿ ತಪ ಮಾಡ್ಯಾಳ.
ಹೌದು.
ಆ ಶಕ್ತಿ ತಾಯಿ ಹೆಂತಿಲ್ಲ ಅದ. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಪುಂಡ್ಲಿಕ್ ಮಾಸ್ತರ್ ಅವರಿಗೆ ನಮಗೆ ವಾದ ಏನದಂತ ಕೇಳಿದ್ರೆ, ಶಿವ ಶಕ್ತಿ, ಅವ್ವ ಅಪ್ಪ, ಡ್ಯಾಡಿ ಮಮ್ಮಿ.
ಏನು ಫಾದರ್? ಏಯ್ ಅಲ್ಲ, ಹಾ ಕಾಕಿ ಕಾಕೋತ್ ನೋಡಿ ಹುಸುಳ ಮಗ ಇವ. ಅಲ್ಲ ಇಲ್ರಿ, ಇವು ಹಿಂಗಾತ ಇವು ಯಾಕ ಇವು ಅರ್ಧಕ್ಕೆ ಮರ್ದ ಇರ್ತಾವಲ್ಲ, ಒಳಗೆ ಗುಂಗ್ನ್ಯಾಗ ಇರ್ತಾವ, ಹಂಗೆ ಇರಂಗಿಲ್ಲ.
ಹೌದೌದು.
ಯಾಕ ತಪ್ಪ ಮಾಡಿ ಹಾಡದ ಮಕ್ಕಳೇ ಬ್ಯಾರೆ, ತಪ್ಪ ಮಾಡಿ ಹಾಡಿಲಾರ ಮಕ್ಕಳೇ ಬ್ಯಾರೆ. ಎಷ್ಟು ತಪ್ಪ ಮಾಡಿ ಹಾಡದಾರ ನೋಡು, ಅವೆಲ್ಲ ಜಗತ್ತು ನಮ್ಮ ಭಾರತ ದೇಶದೊಳಗೆ ಇತಿಹಾಸದೊಳಗೆ ತಮ್ಮ ಹೆಸರು ಸಾಧನೆ ಮಾಡಿ ಹೆಸರು ಉಳಿಸಿ ಹೋಗ್ಯಾವ.
ಇವನಿ ತಪ ಮಾಡಿ ಹಿಡಿದಿಲ್ಲ ಅಂತ ಹೇಳಿ ಇವ ಕಾಕು ಕಾಕಿ ಅಲ್ಲಗತ್ತ ಇವ.
ಹಂಗಿಲ್ಲ. ಹೆಂಗ ಕೇಳ,
ಗುರುವ ಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯೇ.
ಅವನಿಗಾದ
ಮನಮಿ ಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯೇ.
ಅವನಿಗಾದ
ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದಿದಿ ಎಂತದ ನಿಲ್ಲಾಟ.
ಬೆಳದಿದಿ ಹೇಳ್ತದ ನಿಲ್ಲಾಟ, ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದಿದಿ ಹೇಳ್ತದ ನಿಲ್ಲಾಟ. ಲಕ್ಷ್ಮಿ ತಾಯಿ ನಾಮ ನುಡಿದರ ಕರ್ಮ ಆಗುದು ನಷ್ಟ. ಲಕ್ಷ್ಮಿ ತಾಯಿ.
ದೇವಿ ನಿನ್ನ ನಾಮ ನುಡಿದರ ಜನ್ಮಾಗೋದು ನಷ್ಟ.
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ. ನಗರ ಸುರಿದ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ನಗರ ಸುರಿದ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.